ಮಧ್ಯವರ್ತಿ ಕೇಂದ್ರವಾದಂಥ ದಾವಣಗೆರೆ ನಗರದಲ್ಲಿ ಇದೇ ಜುಲೈ 21 ಮತ್ತು 22ರಂದು ಶ್ರೀ ಜಗದ್ಗುರು ಪಂಚಪೀಠಾಧೀಶ್ವರರ ಸಾನ್ನಿಧ್ಯದಲ್ಲಿ ವೀರಶೈವ ಪೀಠಾಚಾರ್ಯರ ಹಾಗೂ ಶಿವಾಚಾರ್ಯರ ಶೃಂಗ ಸಮ್ಮೇಳನ ಸಂಯೋಜನೆಗೊಂಡಿದೆ. ಈ 2 ದಿನಗಳ ಕಾರ್ಯಕ್ರಮ ಬಹಳಷ್ಟು ಮಹತ್ವವನ್ನು ಪಡೆದುಕೊಂಡಿದೆ. ವೀರಶೈವ ಲಿಂಗಾಯತ ಸಮಾಜದಲ್ಲಿ ಒಂದು ಸಾಮರಸ್ಯ ಸಂಘಟನೆ ಬೆಳೆಸಬೇಕನ್ನುವಂಥ ಸದುದ್ದೇಶ ಈ ಸಮಾರಂಭದಲ್ಲಿ ಅದು ಮಾರ್ದನೆಗೊಳ್ತಾ ಇದೆ. ಮತ್ತು ಈ ಸಮಾರಂಭದಲ್ಲಿ ಒಂದು ಜಾತಿ ಜನಗಣತಿ ವಿಚಾರವಾಗಿಯೂ ಕೂಡ ಕಾನೂನು ತಜ್ಞರ ಮತ್ತು ನುರಿತ ಅನುಭಾವಿಗಳ ಮಾತುಗಳನ್ನು ಕೂಡ ಆ ಸಮಾರಂಭದಲ್ಲಿ ಅವರಿಗೆ ಮಂಡಿಸಲಿಕ್ಕೆ ಅವಕಾಶ ಇದೆ. ವೀರಶೈವ ಪಂಚಪೀಠಗಳಷ್ಟೇ ಅಲ್ಲದೆ ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ, ತೆಲಂಗಾಣ, ಮಧ್ಯಪ್ರದೇಶ, ಗೋವಾ, ಉತ್ತರಾಂಚಲ, ಉತ್ತರ ಪ್ರದೇಶ ಇತ್ಯಾದಿ ರಾಜ್ಯಗಳಿಂದ ಸುಮಾರು 500ಕ್ಕೂ ಹೆಚ್ಚು ಗುರು ಪರಂಪರೆಯ ಮಠಾಧೀಶರು ಕೂಡ ಅದರಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಬಹಳ ವಿಶಾಲವಾದಂಥ ಪ್ರಾಚೀನವಾದಂಥ ವೀರಶೈವ ಲಿಂಗಾಯತ ಸಮಾಜ ಇಂದು ಜಾತಿ ಜಾತಿಗಳಾಗಿ ಏನು ವಿಂಗಡಣೆಯಾಗಿ ಸಮಾಜಕ್ಕೆ ಬಹುದೊಡ್ಡ ಪೆಟ್ಟು ಬೀಳ್ತಾ ಇದೆ. ಇದನ್ನು ಗಮನಿಸಿದಂಥ ಪಂಚಪೀಠಾಧೀಶರು ಮತ್ತು ಸಮಾಜದ ಅನೇಕ ಹಿರಿಯ ಧುರೀಣರು ಸಮಾಲೋಚನೆಯನ್ನು ಮಾಡಿ ಮುಂದಿನ ದಿನಗಳಲ್ಲಿ ನಾವು ಹೀಗೆ ನಿರ್ಲಕ್ಷ್ಯ ಮಾಡಿದರೆ ಸಮಾಜಕ್ಕೆ ಭಾಳಷ್ಟು ಆತಂಕಗಳನ್ನು ಎದುರಿಸಬೇಕಾಗ್ತಾ ಇದೆ. ಆ ಕಾರಣದಿಂದ ಜನರಲ್ಲಿ ಜಾಗೃತಿಯನ್ನು ಉಂಟು ಮಾಡೋದಕ್ಕಾಗಿ ಇಂಥ ಒಂದು ಶೃಂಗ ಸಮ್ಮೇಳನದ ಅವಶ್ಯಕತೆ ಇದೆ ಅನ್ನೋದನ್ನು ಅವರೆಲ್ಲ ಮನಗಂಡು ಈ ಒಂದು ಕಾರ್ಯಕ್ರಮಕ್ಕೆ ಅವರು ಸಹಕಾರ ಮತ್ತು ಪ್ರೋತ್ಸಾಹವನ್ನು ಕೊಡುವಂಥದ್ದು ಸಂತೋಷದ ಸಂಗತಿಯಾಗಿದೆ. ಈ ಒಂದು ವೀರಶೈವ ಪೀಠಾಚಾರ್ಯರ ಮತ್ತು ಶಿವಾಚಾರ್ಯರ ಶೃಂಗ ಸಮ್ಮೇಳನವನ್ನು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆಯ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಡಾಕ್ಟರ್ ಶಾಮನೂರ್ ಶಿವಶಂಕರಪ್ಪನವರು ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ. ಮತ್ತು ಈ ಸಮಾರಂಭದಲ್ಲಿ ರಾಜ್ಯಾಧ್ಯಕ್ಷರಾದಂಥ ಶಂಕರ್ ಬಿದರಿ ಅವರು ಸದಾಶಯದ ನುಡಿಗಳನ್ನು ನುಡಿತಾ ಇದ್ದಾರೆ. ಈ ಒಂದು ಸಮಾರಂಭದಲ್ಲಿ ನಿವೃತ್ತ ಹೈಕೋರ್ಟಿನ ನ್ಯಾಯಾಧೀಶರಾದಂಥ ಶಿವರಾಜ್ ಪಾಟೀಲರು ಮತ್ತು ಅಖಿಲ ಭಾರತ ವೀರಶೈವ ಮಹಾಸಭೆಯ ಉಪಾಧ್ಯಕ್ಷರಾದಂಥ ಅಥಣಿ ವೀರಣ್ಣವರು ಮತ್ತು ಅರಣ್ಯ ಖಾತೆ ಸಚಿವರಾದಂಥ ಈಶ್ವರ ಖಂಡ್ರೆ ಅವರು, ಇನ್ನೂ ಹಲವಾರು ಜನರು ಈ ಸಮಾರಂಭದಲ್ಲಿ ಪಾಲ್ಗೊಂಡು ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಎರಡನೇ ದಿನದ ಶೃಂಗ ಸಮ್ಮೇಳನದಲ್ಲಿ ಕೇಂದ್ರದ ರೈಲ್ವೆ ಮತ್ತು ಜಲಶಕ್ತಿ ಸಚಿವರಾದಂಥ ವಿ ಸೋಮಣ್ಣವರು ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ. ಆ ಸಮಾರಂಭದಲ್ಲಿ ಮಾಜಿ ಮುಖ್ಯಮಂತ್ರಿ ಮತ್ತು ಹಾವೇರಿ ಸಂಸದರಾದಂಥ ಬಸವರಾಜ ಬೊಮ್ಮಾಯಿ ಅವರು ಪಾಲ್ಗೊಳ್ತಾ ಇದ್ದಾರೆ. ಮತ್ತು VRL ಸಮೂಹ ಸಂಸ್ಥೆಯ ಚೇರ್ಮನ್ರು, ಮೇಲಾಗಿ ಮಾಜಿ ಸಂಸದರು ಆದಂಥ ಡಾಕ್ಟರ್ ವಿಜಯ್ ಸಂಕೇಶ್ವರ್ ಅವರು ಕೂಡ ಪಾಲ್ಗೊಳ್ತಾ ಇದ್ದಾರೆ. ಇನ್ನೂ ಅನೇಕ ಗಣ್ಯಮಾನ್ಯರು ಕೂಡ ಎರಡನೇ ಅಧಿವೇಶನದಲ್ಲಿ ಅವರು ಕೂಡ ಪಾಲ್ಗೊಳ್ತಾ ಇದ್ದಾರೆ. ಮೊದಲನೇ ಅಧಿವೇಶನದಲ್ಲಿ ರಾಜ್ಯದ ಮಾಜಿ ಮುಖ್ಯಮಂತ್ರಿ BS ಯಡಿಯೂರಪ್ಪನವರು ಕೂಡ ಪಾಲ್ಗೊಳ್ತಾ ಇದ್ದಾರೆ. ಮತ್ತು ಎರಡನೇ ದಿನದ ಸಂದರ್ಭದಲ್ಲಿ ಏನು ವೀರಶೈವ ಲಿಂಗಾಯತ ಮಹಾಸಭೆಯ ಉಪಾಧ್ಯಕ್ಷರಂಥ ಅಣಬೇರು ರಾಜಣ್ಣವರು ಕೂಡ ಪಾಲ್ಗೊಳ್ತಾ ಇದ್ದಾರೆ. ಮತ್ತು ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದಂಥ ವಿಜಯಾನಂದ ಕಾಶಪ್ಪನವರು ಕೂಡ ಅದರಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಅನೇಕ ಶಾಸಕರು ಮತ್ತು ಸಚಿವರು, ಸಂಸದರು, ಸಮಾಜದ ಗಣ್ಯರು ಪಾಲ್ಗೊಳ್ತಾ ಇದ್ದಾರೆ. ಮತ್ತು ಈ ಸಮಾರಂಭದ ಒಂದು ಮುಂದಾಳತ್ವವನ್ನು ಕಾರ್ಯಕ್ರಮಕ್ಕೆ ಒಂದು ಸಂಚಾಲಕರಾಗಿ ಕರ್ನಾಟಕ ರಾಜ್ಯದ ಗಣಿ ಮತ್ತು ಭೂವಿಜ್ಞಾನ ಖಾತೆ, ತೋಟಗಾರಿಕೆ ಸಚಿವರಾದಂಥ SS Mallikarjun ಅವರು ಈ ಸಮಾರಂಭವನ್ನು ಅತ್ಯಂತ ಯಶಸ್ವಿಯಾಗಿ ನೆರವೇರಿಸಬೇಕನ್ನುವಂಥ ಸಂಕಲ್ಪವನ್ನು ಅವರು ಮಾಡಿದ್ದಾರೆ. ಒಟ್ಟಾರೆ ಈ ಸಮಾರಂಭದ ಒಂದು ವಿಶೇಷ ಮಹತ್ವ ಏನೆಂದರೆ, ಇದು ಅಖಂಡವಾದಂಥ ವೀರಶೈವ ಲಿಂಗಾಯತ ಸಮಾಜಕ್ಕೆ ಒಂದು ಆತ್ಮೀಯವಾದಂಥ ಕರೆ. ಸಮಾಜದಲ್ಲಿ ಎಷ್ಟೇ ಒಳಪಂಗಡಗಳಿದ್ದರೂ ಕೂಡ, ನೂರಾರು ಒಳಪಂಗಡಗಳಿದ್ದರೂ ಕೂಡ ಅವೆಲ್ಲ ವೀರಶೈವ ಲಿಂಗಾಯತ ಸಮುದಾಯಕ್ಕೆ ಸೇರಿದ್ದು ಅನ್ನುವುದನ್ನು ಸರ್ಕಾರದ ಗಮನಕ್ಕೆ ತರುವಂಥ ಒಂದು ಪ್ರಾಮಾಣಿಕ ಪ್ರಯತ್ನ ಕೂಡ ಈ ಸಮಾರಂಭದ ವೇದಿಕೆಯಿಂದ ಅದು ಹೊರಹೊಮ್ಮಿ ಬರ್ತಾ ಇದೆ. ಈ 2 ದಿನಗಳ ಕಾಲದಲ್ಲಿ ಒಂದು ಆರೇಳು ಮಹತ್ವಪೂರ್ಣವಾದಂಥ ನಿರ್ಣಯಗಳನ್ನು ಕೈಗೊಂಡು ನಾಡಿನ ಜನತೆಗೆ, ಸಮಾಜದ ಬಾಂಧವರಿಗೆ ಒಂದು ಜಾಗೃತಿ ಮತ್ತು ಸಾಮರಸ್ಯ ಸಂಘಟನೆ ಬಗ್ಗೆ ಅರಿವನ್ನು ಮೂಡಿಸುವಂಥ ಕಾರ್ಯಕ್ರಮ ಇದಾಗಿದೆ. ಮೇಲಾಗಿ ಈ ಕಾರ್ಯಕ್ರಮ ಅಖಿಲ ಭಾರತ ವೀರಶೈವ ಶಿವಾಚಾರ್ಯ ಸಂಸ್ಥೆಯ ಆಶ್ರಯದಲ್ಲಿ ಈ ಕಾರ್ಯಕ್ರಮ ಸಂಘಟನೆಗೊಳ್ತಾ ಇದೆ. ಒಟ್ಟಾರೆ ರಾಜ್ಯದ ಮತ್ತು ಹೊರ ರಾಜ್ಯಗಳಿಂದ ಜನಪ್ರತಿನಿಧಿಗಳು, ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮದ ಒಂದು ವಿಶೇಷತೆಯನ್ನು ಅವರು ತಿಳಿದುಕೊಳ್ಳುವುದಷ್ಟೇ ಅಲ್ಲ, ಅದರಲ್ಲಿ ತಮ್ಮನ್ನು ತಾವು ಸಕ್ರಿಯವಾಗಿ ತೊಡಗಿಸಿಕೊಂಡು ಸಮಾಜದ ಒಂದು ಐಕ್ಯತೆಗೆ, ಸಾಮರಸ್ಯತೆಗೆ ಅವರು ಕೂಡ ಒಂದು ಹೊಸ ಸ್ವರೂಪವನ್ನು ತಂದುಕೊಡುವಂಥ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾರನ್ನುವಂಥ ಆತ್ಮವಿಶ್ವಾಸ ನಮಗಿದೆ. ಎಲ್ಲರೂ ಕೂಡ ಪಾಲ್ಗೊಂಡು ಯಶಸ್ವಿಗೊಳಿಸಬೇಕು ಅಂತೇಳಿ.